ಈ ಹದಿನೈದು ತಿಂಗಳುಗಳಿಂದ ನಾವು ಇಲ್ಲಿಗೆ ಬರ್ತಾ ಇದ್ದೀವಿ, ಮನವಿ ಕೊಡ್ತಾ ಇದ್ದೀವಿ. ಇ ಪಿ ಎಫ್ನವ್ರಿಗೆ ಮನವಿ ಪತ್ರ ಸಲ್ಲಿಸ್ತಾನೆ ಇದ್ದೀವಿ, ಹದಿನೈದು ತಿಂಗಳಿಂದ ಸಲ್ಲಿಸ್ತಾನೆ ಇದ್ದೀವಿ. ಯಾವುದೇ ಇದನ್ನು ನಮಗೆ ರಿಪ್ಲೈ ಕೊಟ್ಟಿಲ್ಲ, ಉತ್ತರ ಕೊಟ್ಟಿಲ್ಲ. ನಮ್ಮ ನಮ್ಮ ಏನು ಕ್ವಶ್ ನಾವು ಪ್ರಶ್ನೆಗಳು ಕೇಳಿದ್ದು ಯಾವುದಕ್ಕೂ ಉತ್ತರ ಕೊಡ್ದೇನೆ ಮೀನಾಮೇಷ ಎಣಿಸ್ಕೊಂಡು ಹೈ ಹೈಕಮಾಂಡ್ ಹೇಳಿಲ್ಲ, ಹಾಗೆ ಅದು ಹೇಳಿಲ್ಲ, ಇದು ಹೇಳಿಲ್ಲ ಅಂತ ನಾಟಕ ಮಾಡ್ತಾ ಇದ್ದಾರೆ. ಅಂದರೆ ಇವ್ರು ಹೇಳಿರೋ ಪ್ರಕಾರ ಮೇ ಮೂವತ್ತೊಂದು ಲಾಸ್ಟ್ ಡೇಟ್ ಆಗುತ್ತೆ. ಅಂತಿಮ ದಿನ ಕೇಳ್ಕೊಂಡಿದ್ದಾರೆ. ಅಂತಿಮ ದಿನ ಮುಗಿದ ನಂತರ ಪುನಃ ಏನು ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅಂತಿಮ ದಿನ ಮುಗಿದ ನಂತರ ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಈಗ ನನಗೆ ಬಂದಿರೋ ಒಂದು ಮಾಹಿತಿ ಪ್ರಕಾರ ನಮ್ಮಲ್ಲಿ ಸ್ಟಾಫ್ ಸಾಲೋದಿಲ್ಲ, ಈ ಹೆವಿ ವರ್ಕ್ಲೋಡ್ ಇದೆ, ಆದ್ದರಿಂದ ಇಷ್ಟು ಬೇಗ ಮೂವತ್ತೊಂದು ಸಾಲೋದಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದಿದ್ದಾರೆ ಅವರು. ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ನನಗಂತೂ ಡೌಟ್ ಇದೆ, ಇವ್ರು ಮೂವತ್ತೊಂದಕ್ಕಿಂತ ಮುಂದೆ ಎಕ್ಸ್ಟೆಂಡ್ ತೊಗೊತಾರೆ ಡೌಟ್ ಡೇಟ್ ಅಂತ. ಈಗಾಗಲೇ ಎಷ್ಟು ಜನರು ಕಂಪ್ಲೀಟ್ ಮಾಡಿದ್ದಾರೆ ಅದನ್ನು ಕಳ್ಸ್ಕೊಡ್ತಾ ಇಲ್ಲ ಇವರು. ಈಗ ಹಂಡ್ರೆಡ್ ಪರ್ಸೆಂಟಲ್ಲಿ ಫಿಫ್ಟಿ ಪರ್ಸೆಂಟ್ ಆಗಿದೆಯೋ ಸೆವೆಂಟಿ ಪರ್ಸೆಂಟ್ ಆಗಿದೆಯೋ ಅಷ್ಟು ಜನಕ್ಕೂ ಇವರು ಡಿಮ್ಯಾಂಡ್ ನೋಟಿಸ್ ಕೊಡ್ಬೋದಾಗಿತ್ತು. ನೀವು ಇಷ್ಟನ್ನು ಕಟ್ಟಿ ನೀವು ಉಳಿದವರು ನಾವು ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವ್ರದ್ದಾರು ಕ್ಲಿಯರ್ ಮಾಡ್ಬೋದಾಗಿತ್ತು. ಅದನ್ನು ಮಾಡಲಿಲ್ಲ ಇವರು. ಯಾವುದೇ ಇದನ್ನು ಉತ್ತರ ಕೊಡ್ದೇ ಮುಂದೆ ಹಾಕೊಂಡು ಮುಂದೆ ಹಾಕೊಂಡು ಹೋಗ್ತಾ ಇದ್ದಾರೆ. ನಿವೃತ್ತಿದಾರರನ್ನ, ಪಿಂಚಣಿದಾರರನ್ನ ಸತಾಯಿಸ್ತಾ ಇದ್ದಾರೆ. ಯಾವುದೇ ಕ್ರಮನೂ ನಮ್ಮ ಬಗ್ಗೆ ತಗೊ ತಗೊತಾ ಇಲ್ಲ. ನ್ಯೂಟ್ರಲ್ ಆಗಿದ್ದಾರೆ, ತಟಸ್ಥರಾಗಿದ್ದಾರೆ. ಒಳ್ಳೆ ಈ ನಾವು ಇಲ್ಲಿ ಬಂದು ಬಡ್ಕೊಳ್ಳೋದು ಈ ಕೋಣನ ಮುಂದೆ ಕಿಂಡಿ ಬಾರಿಸ್ದಂಗೆ ಆಗೋಗಿದೆ. ಕೋಣನ ಕಿವಿ ದಪ್ಪ ಕಿವಿ ಕೇಳಿಸ್ತಾ ಇಲ್ಲ ಅವ್ರಿಗೆ. ಆದ್ದರಿಂದ ಇನ್ನು ಮುಂದೆ ನಾವು ಈಗ ಹೊಸ ಸರ್ಕಾರ ಬರುತ್ತೆ ಮುಂದಿನ ವಾರದಲ್ಲಿ ಫಲಿತಾಂಶದ ನಂತರ. ಆ ನಂತರ ನಾವು ಮಾಡಬೇಕಾದ್ದು ತುಂಬ ಕೆಲಸ ಇದೆ. ಹೊಸದಾಗಿ ಏನು ಎಲೆಕ್ಟ್ ಆಗ್ತಾರೆ ಎಂ ಪಿಗಳು, ಅವ್ರ ಮನೆ ಮುಂದೆ ಹೋಗಿ ಧರಣಿ ಕೂರಬೇಕು. ನಮ್ಮ ವಿಷಯ ನೀವು ಮಾತಾಡಿ, ನಮ್ಮ ವಿಷಯ ನೀವು ಪಾರ್ಲಿಮೆಂಟಲ್ಲಿ ರೈಸ್ ಮಾಡಿ, ನಮ್ಮ ಸಮಸ್ಯೆನ ಮುಂಚೆ ನೀವು ತೀರ್ಮಾನಗೊಳಿಸಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ಒತ್ತಡ ಹೇಳಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಎಲೆಕ್ಟ್ ಆದ ಎಂ ಪಿ ಎಂ ಪಿಗಳನ್ನ ಬಿಡಬಾರ್ದು. ನಾವು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಕಳೆದ ಸಲ ನಾವು ಮಾಡಿದ್ದು ವ್ಯರ್ಥ ಆಯಿತು. ಅವ್ರು ಯಾವುದೇ ಉಸಿರು ಎತ್ತಲಿಲ್ಲ ಪಾರ್ಲಿಮೆಂಟ್ನಲ್ಲಿ ನಮ್ಮ ಬಗ್ಗೆ. ಈಗ ಬಂದಿರೋ ಎಂ ಪಿಗಳಿಗಾದ್ರೂ ನಾವು ಬಲವಂತ ಮಾಡಿ ಅವ್ರನ್ನ ಪುಷಪ್ ಮಾಡಿ ನಮ್ಮ ಸಮಸ್ಯೆ ಇತ್ಯರ್ಥ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಆಮೇಲೆ ಇನ್ನೊಂದು ಕೋರ್ಟು, ಈ ಕೋರ್ಟಿನ ಆದೇಶ ಏನೋ ಮುಂದಕ್ಕೆ ಹೋಗ್ತಾನೆ ಇದೆ ಅದನ್ನು. ಆದರೆ ಈ ಇ ಪಿ ಎಫ್ ಎಲ್ಲ ರಾಜ್ಯಗಳಲ್ಲಿ ಹೈಕೋರ್ಟ್ನಲ್ಲೂ ಫೇಲ್ ಆಗಿದೆ, ವಾದ ಮಂಡಿಸೋದಕ್ಕೆ ಫೇಲ್ ಆಗಿದೆ. ಎಲ್ಲ ಹೈಕೋರ್ಟ್ಗಳು ಎತ್ತಿಡಿದ್ದಾರೆ. ಸುಪ್ರೀಂ ಕೋರ್ಟ್ ಏನಿದೆ ಅದ್ರ ಪ್ರಕಾರ ನಡ್ಕೊಳ್ಳಿ ನೀವು ಅಂತ ಹೇಳ್ಬಿಟ್ಟು ಆ ಥರ ಜಡ್ಜ್ಮೆಂಟ್ ನಮ್ಮ ಪರವಾಗಿ ಎಲ್ಲ ಹೈಕೋರ್ಟ್ಗಳು ಕೊಟ್ಟರು. ಯಾವುದೇ ಮಹಾರಾಷ್ಟ್ರ ಆಗಲಿ, ಕರ್ನಾಟಕ ಆಗಲಿ, ತಮಿಳುನಾಡು, ಕೇರಳ ಎಲ್ಲ ಹೈಕೋರ್ಟ್ಗಳನ್ನು ಕೊಟ್ಟಿದ್ದಾವೆ, ನಮ್ಮ ಪರವಾಗಿ ಕೊಟ್ಟಿದ್ದಾವೆ, ಇವ್ರಿಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ಲೆಕ್ಕದಲ್ಲಿ. ಆದರೆ ಈ ಎಲ್ಲ ಜಡ್ಜ್ಮೆಂಟ್ ಮೇಲೂ ಅವರು ಎಸ್ ಎಲ್ ಪಿ ಫೈಲ್ ಮಾಡಿಕೊಂಡು ಪಿಟಿಷನ್ ಹಾಕೊಂಡು ಎಲ್ಲ ತೊಗೊಂಡೋಗಿ ಡಂಪ್ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಸುಪ್ರೀಂ ಕೋರ್ಟ್ನಲ್ಲಿ ಮುಂದೆ ಹಾಕೊಂಡು ಹೋಗ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಸರ್ಕಾರದ ಒತ್ತಡ ಇದೆಯೋ ಇನ್ನೊಂದು ಒತ್ತಡ ಇದೆಯೋ ಏನೋ ಗೊತ್ತಿಲ್ಲ. ಒಟ್ಟು ಅವರು ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ನಾವು ಮಾಡಬೇಕಾದ್ದು ನಮ್ಮ ಹೋರಾಟದಿಂದ ಮಾತ್ರ ಇದನ್ನ ಏನಾದ್ರು ಒಂದು ಇತ್ಯರ್ಥಗೊಳಿಸೋಕೆ ಸಾಧ್ಯ. ನಮ್ಮ ಹೋರಾಟ ಇಲ್ಲ ಅಂದರೆ ಅವರು ಸುಮ್ಮನೆ ಆಗ್ತಾರೆ, ಇಷ್ಟು ದಿವಸ ಮಾಡ್ಕೊಂಡ್ರು ಸುಮ್ಮನೆ ಆದರು ಅಂದ್ಬಿಟ್ಟು. ಆದ ಕಾರಣದಿಂದ ನಮ್ಮ ಹೋರಾಟನ ಎನ್ ಎಸ್ ಸಿ ಜೊತೆಯಲ್ಲಿ, ಎನ್ ಎಸ್ ಸಿ ಅಂದರೆ ದೇಶವ್ಯಾಪ್ತಿ ಇದೆ, ಅದು ಎಲ್ಲ ರಾಜ್ಯಗಳಲ್ಲೂ ಇರೋದ್ರಿಂದ ಅವ್ರಿಗೆ ಬೆಂಬಲ ಕೊಟ್ಟು ಅವ್ರ ಬೆನ್ನೆಲುಬಾಗಿ ನಿಂತು ನಾವು ಹೋರಾಟನ ಎಷ್ಟು ಬಲವಂತವಾಗಿ ನಾವು ಜೋರು ಮಾಡ್ತೀವೋ ಅಷ್ಟು ಬೇಗ ನಮ್ಮ ಸಮಸ್ಯೆ ಈಡೇರುತ್ತೆ ಅನ್ನೋದು ನನ್ನ ಭಾವನೆ. ಇದಕ್ಕೆಲ್ಲ ನೀವು ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.